ಕಾರವಾರದಲ್ಲಿನ ಭಾರತಿ ತೀರ್ಥ ಸಭಾಂಗಣದಲ್ಲಿನ ವೇದಿಕೆಯನ್ನು ಅಲಂಕರಿಸಿದ ಶ್ರೀಗಳು ಸರ್ವ ಭಕ್ತ ವೃಂದಕ್ಕೆ ನಮ್ಮ ಕರ್ಮ ಫಲಗಳ ಬಗ್ಗೆ ಹಾಗೂ ಧರ್ಮ ಆಚರಣೆಯ ಬಗ್ಗೆ ಪ್ರವಚನ ನೀಡಿದ ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರು ಮುಂದುವರಿದ ಭಾಗವಾಗಿ ಮತ್ತೊಂದು ಆಶೀರ್ವಚನ ನೀಡಿದರು. ಯಾವುದರ ಬಗ್ಗೆ ಎಂಬ ಕುರಿತಾಗಿ ನೋಡುವುದಾದರೆ, ಪ್ರತಿಯೊಬ್ಬರ ಜೀವ ಚೈತನ್ಯದಲ್ಲಿ ನಿರ್ಗುಣ ರೂಪವಿದ್ದು ಅದನ್ನು ತೋರ್ಪಡಿಕೆಯಲ್ಲಿ ತೋರದೆ ಆ ನಿರ್ಗುಣ ಚೈತನ್ಯವನ್ನು ಭಕ್ತಿ ಸಿಂಚನದಿಂದ ಕಂಡುಕೊಳ್ಳಿ. ಈ ರೀತಿಯ ದುರ್ಗುಣ ನಿಮ್ಮಲ್ಲಿ ಬೆಳೆಸಿಕೊಳ್ಳಬಾರದು ಎಂಬ ಜೀವನದ ಮಹತ್ವಪೂರ್ಣವಾದ ಅರ್ಥಗರ್ಭಿತವಾದ ಆಶೀರ್ವಚನವನ್ನು ಗುರುಗಳು ನೀಡಿದರು.
ಅದೇ ಅಲ್ಲಿ ಒಂದು ಮಾತಿದೆ, ಸತ್ಯಪಿ ಭೇದಾಪಗಮೇ ನಾಥ ತವಾಹಂ ನ ಮಾಮಕೀನಸ್ತ್ವಂ ಸಾಮುದ್ರೋ ಹಿ ತರಂಗಃ ಕ್ವಚನ ಸಮುದ್ರೋ ನ ತಾರಂಗಃ ಅಂತ ಒಂದು ಮಾತಿದೆ. ವಿಷ್ಣು ಷಟ್ಪದಿ ಸ್ತೋತ್ರದ ಒಂದು ಶ್ಲೋಕ ಇದೆ. ಇದರಲ್ಲಿ ಅವರೆಷ್ಟೋ ಸುಂದರವಾಗಿ ಒಂದು ಸಣ್ಣ ಶ್ಲೋಕ, ಈ ಸಣ್ಣ ಶ್ಲೋಕದಲ್ಲಿ ಅವರೆಷ್ಟೋ ಸುಂದರವಾಗಿ ಅದ್ವೈತ ತತ್ವವನ್ನು ಉಪದೇಶ ಮಾಡಿದ್ದಾರೆ. ಹೇಗೆ ಅಂತ ಕೇಳಿದರೆ, ಸತ್ಯಪಿ ಭೇದಾಪಗಮೆ, ನೀನು ಈಶ್ವರ, ನೀನು ಪರಮಾತ್ಮ, ನಾನು ಜೀವ. ಜೀವ ಪರಮಾತ್ಮರ ಒಂದು ಐಕ್ಯವನ್ನು ಯಾವುದನ್ನು ಉಪನಿಷತ್ತುಗಳು ನಮಗೆ ಉಪದೇಶ ಮಾಡ್ತಾ ಇವೆಯೋ ಅಂತಹ ಆ ಒಂದು ಐಕ್ಯವನ್ನು ನಾವು ತಿಳಿದುಕೊಂಡ ಮೇಲೆ ಏನಾಗುತ್ತೆ ಅಂತಂದರೆ, ನಾನು ನಿನ್ನವನಾಗ್ತೀನಿ. ನಿನ್ನವನಾಗುವುದು ಅಂತಂದರೆ ನೀನೇ ಆಗ್ತೀನಿ. ಅಲ್ಲಿ ಹೇಗೆ ಅಂತ ಕೇಳಿದರೆ ಅವರೊಂದು ಸುಂದರವಾದ ಉದಾಹರಣೆ ಕೊಟ್ಟರು. ಅಲ್ಲಿ ಮೊದಲಿಗೆ ಹೇಳಿದರು, ಸತ್ಯಪಿ ಭೇದಾಪಗಮೆ, ಆ ಭೇದವು ಹೋದ ನಂತರ ಜೀವಬ್ರಹ್ಮರ ಒಂದು ಐಕ್ಯವನ್ನು ನಾವು ಸಾಕ್ಷಾತ್ಕಾರ ಮಾಡಿಕೊಂಡ ಮೇಲೆ, ಅದರಿಂದ ಈ ದ್ವೈತವಷ್ಟು ನಾಶವಾದ ಮೇಲೆ ಏನಾಗುತ್ತೆ ಅಂತಂದರೆ, ಸತ್ಯಪಿ ಭೇದಾಪಗಮೆ ನಾಥ ತವಾಹಂ ನ ಮಾಮಕೀನಸ್ತ್ವಂ, ನಾನು ನಿನ್ನಲ್ಲಿ ಐಕ್ಯವನ್ನು ಹೊಂದುತ್ತಾ ಇದ್ದೀನಿ ಅಷ್ಟೇ ಹೊರತು ನೀನು ನನ್ನಲ್ಲಿ. ಈಗ ಭೇದ ಹೋಯಿತು ಅಂತಂದ್ರ ಮೇಲೆ ಅಲ್ಲಿಗೇನಾಯಿತು, ಇಬ್ಬರು ಒಂದೇ ಅಂತಾಯಿತು. ಯದ್ಯಪಿ ಇಬ್ಬರಿದ್ದಾರೆ, ಇಬ್ಬರೊಳಗೂ ಭೇದ ಹೋಯಿತು ಅಂತಂದರೆ ಇರುವುದು ಒಂದೇ ಅಂತ ಆಯಿತು. ಅಲ್ಲಿಗೆ ಇವನೆಷ್ಟೋ ಅವನು ಅಷ್ಟೇ ಅಂತ ಹಾಗರ್ಥ ಅಂತಂದರೂ ಸಹ ಅಲ್ಲಿ ಹಾಗರ್ಥ ಹೇಳೋಕ್ಕಾಗುವುದಿಲ್ಲ. ನಾನು ಈ ಎರಡರಲ್ಲೂ ಯಾವುದು ಚಿಕ್ಕದೋ ಅದು ದೊಡ್ಡದಾದಂತಹ ವಸ್ತುವಿನಲ್ಲಿ ಐಕ್ಯವನ್ನು ಹೊಂದುತ್ತಾ ಇದೆ ಅನ್ನುವಂತಹ ಮಾತನ್ನು ಅಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೊಂದು ಉದಾಹರಣೆ ಕೊಟ್ಟಿದ್ದಾರೆ. ಏನು ಅಂತ ಕೇಳಿದರೆ, ಸಾಮುದ್ರೋ ಹಿ ತರಂಗಃ ಕ್ವಚನ ಸಮುದ್ರೋ ನ ತಾರಂಗಃ ಅಂತ ಹೇಳಿದ್ದಾರೆ. ಅಂದರೆ ಏನು, ಈಗ ಸಮುದ್ರದಲ್ಲಿ ತರಂಗ ಅಲೆಗಳು ಇವೆ. ಆ ಅಲೆಗಳನ್ನು ಆ ಅಲೆಗಳು ಸಮುದ್ರ ಎರಡು ಬೇರೆ ಅಲ್ಲ, ಅಲೆಗಳು ಸಮುದ್ರ ಎರಡು ಒಂದೇ. ಅಲೆ ಅನ್ನುವುದು ಸಹ ಸಮುದ್ರದೊಳಗೆ ಸೇರಿರತಕ್ಕಂತಹ ಒಂದು ವಸ್ತುವೇ ಆಗಿದೆ. ಆದರೆ ಉಳಿದ ಸಮುದ್ರಕ್ಕಿಂತ ಈ ಅಲೆ ಅನ್ನುವುದು ನಮಗೆ ಪ್ರತ್ಯೇಕವಾಗಿ ಕಾಣಿಸ್ಕೊಳ್ತಾ ಇದೆ. ಹಾಗಂತ ಹೇಳಿ ಅಲೆಯನ್ನು ಸಮುದ್ರದಿಂದ ತೆಗೆದು ಪಕ್ಕದಲ್ಲಿಟ್ಟು ನಮಗೆ ತೋರಿಸಿ ಅಂತಂದರೆ ಹಾಗೆ ತೋರಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅಲೆ ಎಲ್ಲಿದೆ ಅಂತಂದರೆ ಸಮುದ್ರದೊಳಗೇನೆ ಇದೆ, ಅಲೆಗಳು ಸಮುದ್ರದೊಳಗೇನೆ ಇವೆ. ಅಲ್ಲ, ಈಗ ಸಮುದ್ರದಿಂದ ತೋರಿಸಬೇಡಿ, ಅಲೆಗಳನ್ನು ಮಾತ್ರ ತೋರಿಸಿ ಅಂತಂದರೆ ಹಂಗೆ ಮಾಡೋಕ್ಕಾಗೋದಿಲ್ಲ. ಅಲೆಗಳನ್ನು ತೋರಿಸ್ಬೇಕು ಅಂದರೆ ಸಮುದ್ರವನ್ನು ತೋರಿಸಲೇಬೇಕು, ಸಮುದ್ರವನ್ನು ಬಿಟ್ಟು ಅಲೆ ಇರುವುದಿಲ್ಲ. ಆದ್ದರಿಂದ ಆದರೆ ಏನಾಗ್ತಿದೆ ಅಂತಂದರೆ, ಹಾಗಂತ ಹೇಳಿ ಸಮುದ್ರ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಕಡೆಯೂ ಅಲೆಗಳಿರುವುದಿಲ್ಲ, ಆ ಒಂದು ಭಾಗದಲ್ಲಿ ಮಾತ್ರ ಅಲೆಗಳು ಇರುತ್ತೆ. ಹಾಗಂತ ಹೇಳಿ ಆ ಅಲೆಗಳನ್ನು ಸಮುದ್ರದಿಂದ ಪ್ರತ್ಯೇಕ ಮಾಡಿ ನಮಗೆ ತೋರಿಸಿ ಅಂತಂದರೆ ಸಮುದ್ರವನ್ನು ತೋರಿಸಬೇಡಿ, ಬರೀ ಅಲೆಗಳನ್ನು ಮಾತ್ರ ತೋರಿಸಿ ಅಂತಂದರೆ ಹಂಗೆ ತೋರ್ಸೋಕ್ಕಾಗೋದಿಲ್ಲ. ಸಮುದ್ರವೇ ಅಲೆ, ಅಲೆಯೇ ಸಮುದ್ರ. ಆದ್ದರಿಂದ ಆ ಎರಡನ್ನು ಬಿಡಿಸಿ ತೋರಿಸಲಿಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯವಾಗುವುದಿಲ್ಲ. ಆದರೆ ಹೀಗಿದ್ದರೂ ಸಹ ಅಲ್ಲೇನಾಯಿತು ಅಂತಂದರೆ, ನಾವು ಸಮುದ್ರದ ಅಲೆ ಅಂತ ನಾವು ಅಲೆ ಬಗ್ಗೆ ಹೇಳುವಾಗ ಹೇಳ್ತೀವಿ ಅಷ್ಟೇ ಹೊರತು ಅಲೆ ಸಮುದ್ರದ ಬಗ್ಗೆ ಹೇಳುವಾಗ ಇದು ಅಲೆಗೆ ಸೇರಿದಂತಹ ಸಮುದ್ರ ಅಂತ ನಾವು ಹೇಳಲ್ಲ. ಅಲೆಯ ಬಗ್ಗೆ ಹೇಳುವಾಗ ಅಲೆಗಳು ಮತ್ತು ಸಮುದ್ರ ಎರಡೂ ಒಂದೇ ಆದರೂ ನಾವು ಹೇಳುವಾಗ ಮಾತ್ರ ಇದು ಸಮುದ್ರದ ಅಲೆ ಅಂತ ಹೇಳ್ತೀವಿ. ಅಲೆಯನ್ನು ತೋರಿಸಿ, ಸಮುದ್ರವನ್ನು ತೋರಿಸಿ ಇದು ಅಲೆಯ ಸಮುದ್ರ, ಅಲೆಗೆ ಸೇರಿದಂತಹ ಸಮುದ್ರ ಅಂತ ಮಾತ್ರ ನಾವು ಹೇಳುವುದಿಲ್ಲ. ಯಾಕೆ ಅಂತಂದರೆ ಆ ಎರಡರಲ್ಲೂ ದೊಡ್ಡದಾಗಿರ್ತಕ್ಕಂತಹದ್ದು ಸಮುದ್ರ, ಆದ್ದರಿಂದ ಸಮುದ್ರಕ್ಕೆ ಸೇರಿದಂತಹ ಅಲೆ ಇದು ಅಂತ ಮಾತ್ರವೇ ನಾವು ಹೇಳ್ತೀವಿ. ಹಾಗಂತ ಹೇಳಿ ಆ ಎರಡರಲ್ಲೂ ಭೇದ ಅನ್ನುವುದು ಇಲ್ಲ. ಹಾಗೆ ಭೇದವನ್ನು ನಾವು ತೋರಿಸಲಿಕ್ಕೂ ಸಾಧ್ಯವಾಗುವುದಿಲ್ಲ. ಭೇದ ಇದ್ದ ಹಾಗೆ ನಮಗೆ ಕಾಣಿಸ್ಕೊಳ್ತಾ ಇದೆ, ವಾಸ್ತವವಾಗಿ ಅಲ್ಲಿ ಭೇದ ಮಾತ್ರ ಇಲ್ಲ. ಅದೇ ರೀತಿಯಾಗಿ ಜೀವ ಮತ್ತು ಪರಮಾತ್ಮ ಇವರಿಬ್ಬರಲ್ಲೂ ಭೇದ ಇರುವ ಹಾಗೆ ನಮಗೆ ಕಾಣ್ತಾ ಇದೆ. ಆದರೂ ಜೀವನು ಆ ಅಲೆ ಇದ್ದ ಹಾಗೆ ಸದಾಕಾಲ ಪರಮಾತ್ಮ ಸ್ವರೂಪಿಯಾಗಿಯೇ ಇದ್ದಾನೆ. ಪರಮಾತ್ಮ ಜೀವ ಸ್ವರೂಪಿಯಾಗಿದ್ದಾನೆ ಅಂತ ಹೇಳೋಕ್ಕಾಗೋದಿಲ್ಲ. ಜೀವ ಪರಮಾತ್ಮ ಸ್ವರೂಪಿಯಾಗಿಯೇ ಇದ್ದಾನೆ. ಯಾಕಂತಂದರೆ ಆ ಪರಮಾತ್ಮನು ಸಮುದ್ರ ಸ್ಥಾನ, ಸಮುದ್ರ ಇರುವ ಹಾಗೆ, ಜೀವನು ಆ ಒಂದು ಅಲೆ ಇದ್ದ ಹಾಗೆ. ಆ ಅಲೆಯು ಹೇಗೆ ವಾಸ್ತವವಾಗಿ ಸಮುದ್ರಕ್ಕಿಂತ ಭಿನ್ನವಾಗದೇ ಇದ್ದರೂ ಸಮುದ್ರದ ಆ ಭಿನ್ನವಾಗಿ ಒಂದು ರೀತಿಯಾಗಿ ನಮಗೆ ಕಾಣಿಸ್ತಾ ಇದೆ, ಪ್ರತ್ಯೇಕವಾಗಿದ್ದ ಹಾಗೆ ಕಾಣಿಸ್ತಾ ಇದೆ. ಅದಕ್ಕಾಗಿ ನಾವೇನು ಹೇಳ್ತಿದ್ದೀವಿ, ಇಲ್ಲೇ ಅಲೆ ಇದೆ, ಅಲ್ಲಿಲ್ಲ ಅಂತ ನಾವು ಹೇಳ್ತೀವಿ. ಅಲ್ಲಿ ಸಮುದ್ರ ಇದೆ, ಆದರೆ ಅಲೆ ಮಾತ್ರ ಇಲ್ಲಿದೆ ಅಂತ ನಾವು ಹೇಳ್ತೀವಿ. ಹಾಗಂತ ಹೇಳಿ ಅಲೆಯನ್ನು ಬಿಡಿಸಿ ತೋರಿಸಿ ಅಂದರೆ ಅದು ಸಾಧ್ಯವಾಗುವುದಿಲ್ಲ. ಅಲ್ಲಿಗೆ ಏನಾಯಿತು ಅಂತಂದರೆ ಆ ಅಲೆ ಅನ್ನುವುದು ಸಮುದ್ರಕ್ಕಿಂತ ಸ್ವಲ್ಪ ಭಿನ್ನವಾಗಿ ಕಾಣಿಸ್ತಾ ಇದೆ. ಹಾಗಂತ ಹೇಳಿ ಅದು ಸಮುದ್ರಕ್ಕಿಂತ ಭಿನ್ನ ಅಲ್ಲ, ಅದು ಸಮುದ್ರದ ಒಂದು ಭಾಗವೇ ಆಗಿದೆ, ಸಮುದ್ರದ ಒಂದು ಅಂಶವೇ ಆಗಿದೆ. ಆದ್ದರಿಂದ ಸಮುದ್ರದ ಅಲೆ ಅಂತ ನಾವು ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಜೀವನು ಪರಮಾತ್ಮ ಸ್ವರೂಪಿಯೇ ಆಗಿದ್ದಾನೆ ವಾಸ್ತವವಾಗಿ. ಆದರೂ ಆ ಅಜ್ಞಾನವಶಾತ್ ಪರಮಾತ್ಮನಿಗಿಂತ ಭಿನ್ನವಾಗಿ ನಮಗೆ ಕಾಣಿಸ್ಕೊಳ್ತಾ ಇದ್ದಾನೆ. ಆ ಕಾಣಿಸ್ಕೊಳ್ತಾ ಇರುವಾಗ ಇದ್ದರೂ ಸಹ ಹೇಗೆ ಅಲ್ಲಿ ಅಲೆ ಅನ್ನುವುದು ಸಮುದ್ರದ ಒಂದು ಅಂಶವೇ ಆಗಿದೆಯೋ ಅದೇ ರೀತಿಯಾಗಿ ಜೀವನೂ ಸಹ ಪರಮಾತ್ಮನ ಒಂದು ಅಂಶವೇ ಆಗಿದ್ದಾನೆ. ಪರಮಾತ್ಮ ಜೀವನ ಅಂಶ ಆಗಲಿಲ್ಲ, ಜೀವನೂ ಪರಮಾತ್ಮನ ಅಂಶನಾಗಿದ್ದಾನೆ. ಅದರಿಂದ ನನ್ನ ನಿಜವಾದಂತಹ ಸ್ವರೂಪ ಆ ಪರಬ್ರಹ್ಮ ಸ್ವರೂಪವಾದಂತಹ ನೀನೇ ಎಂಬುದಾಗಿ ಸ್ತುತಿ ಮಾಡ್ತಾ ಇದ್ದಾರೆ. ಅಂದರೆ ಅಲ್ಲಿ ಇದೊಂದು ಸಾಮಾನ್ಯವಾದಂತಹ ಒಂದು ಸ್ತೋತ್ರ. ಈ ರೀತಿಯಾದಂತಹ ಸ್ತೋತ್ರದಲ್ಲೂ ಸಹ ಆ ಒಂದು ಅದ್ವೈತ ಸಿದ್ಧಾಂತವನ್ನು ಬೇರೆ ಬೇರೆ ದೃಷ್ಟಾಂತಗಳನ್ನು ಕೊಡುವುದರ ಮೂಲಕ ಅವರು ಉಪದೇಶ ಮಾಡಿದ್ದಾರೆ. ಇದನ್ನು ಅರ್ಥ ಮಾಡಿಕೊಳ್ಳಬೇಕು ಅಂತಂದರೆ ಇನ್ನೂ ಸ್ವಲ್ಪ ವಿಚಾರ ಮಾಡಬೇಕು. ಸುಮ್ಮನೆ ವೇದಾಂತ ಅನ್ನೋದು ತಕ್ಷಣ ಅರ್ಥ ಆಗೋದಿಲ್ಲ. ವೇದಾಂತ ಅರ್ಥ ಮಾಡಿಕೊಳ್ಳಬೇಕು ಅಂತಂದರೆ ಮತ್ತೆ ಮತ್ತೆ ಕೇಳ್ತಾ ಇರಬೇಕು, ಅದನ್ನು ಮತ್ತೆ ಮತ್ತೆ ಶ್ರವಣ ಮಾಡ್ತಾ ಇರಬೇಕು. ಇವತ್ತೊಂದು ದಿವಸ ಕೂತ್ಕೊಂಡು ಕೇಳಿದ ತಕ್ಷಣ ನಮಗೆ ವೇದಾಂತ ಅರ್ಥ ಆಗೋದಿಲ್ಲ. ಆ ವೇದಾಂತವನ್ನು ಕೇಳಬೇಕು, ಅದನ್ನು ಅರ್ಥ ಮಾಡಿಕೊಳ್ಳಬೇಕು ಅಂತಂದರೆ ಅದಕ್ಕೆ ಪ್ರತ್ಯೇಕವಾದಂತಹ ಒಂದು ಯೋಗ್ಯತೆ ಬೇಕು. ಆ ಯೋಗ್ಯತೆಯನ್ನು ಕ್ರಮೇಣ ತಂದ್ಕೊಂಡು, ಹಾಗಂತ ಹೇಳಿ ಆ ಯೋಗ್ಯತೆಯನ್ನು ತಕ್ಷಣ ಬರಬೇಕು ಅಂದರೆ ಬರುವುದಿಲ್ಲ. ಅದು ಕ್ರಮೇಣ ತಂದುಕೊಂಡು, ಆ ಯೋಗ್ಯತೆಯನ್ನು ಕ್ರಮೇಣ ತಂದುಕೊಂಡು ನಿಧಾನಕ್ಕೆ ಅದನ್ನು ಅರ್ಥ ಮಾಡಿಕೊಂಡು ಆ ವೇದಾಂತ ವಿಚಾರವನ್ನು ನಾವು ಮಾಡಬೇಕಾಗಿ ಬರುತ್ತೆ. ಹೀಗೆ ಆ ವೇದಾಂತದ ವಿಚಾರ ಈ ರೀತಿಯಾದಂತಹ ಒಂದು ಉದಾಹರಣೆ. ಇಂತಹ ಉದಾಹರಣೆಗಳು ಅವರ ಸ್ತೋತ್ರ ಸಾಹಿತ್ಯದಲ್ಲಿ ಬೇಕಾದಷ್ಟಿವೆ. ಆದ್ದರಿಂದ ಅವರು ಒಂದು ಕಡೆ ಆ ಸಗುಣ ರೂಪವನ್ನು ಸ್ತುತಿಯೂ ಮಾಡ್ತಾ, ನಿರ್ಗುಣ ರೂಪದ ಜೊತೆಗೆ ಒಂದು ಐಕ್ಯವನ್ನು ಸಹ ಹೇಳ್ತಾ ಅವರು ಅತ್ಯಂತ ಅದ್ಭುತವಾಗಿ ಆ ಸ್ತೋತ್ರಗಳನ್ನು ರಚನೆ ಮಾಡಿದ್ದಾರೆ. ಅದೇ ಕೆಲವರಿಗೆ ಒಂದು ಪ್ರಶ್ನೆ ಬರುತ್ತೆ, ಶಂಕರಾಚಾರ್ಯರು ಜೀವ ಮತ್ತು ಪರಮಾತ್ಮ ಇಬ್ಬರು ಒಂದು ಅಂತ ಹೇಳಿದ್ದಾರೆ, ಅಂದರೆ ಅಲ್ಲಿ ಜೀವರು ದೇವರು ಇಬ್ಬರು ಒಂದೇ ಅಂತಾಯಿತು, ಜೀವ ಮತ್ತು ದೇವರು ಇವರಿಬ್ಬರು ಒಂದೇ ಅಂತಾಯಿತು. ಇಬ್ಬರು ಒಂದೇ ಅಂತ ಆಗ್ಬಿಟ್ರೆ ಆಗ ನಾವು ದೇವರ ಪೂಜೆ ಯಾಕೆ ಮಾಡಬೇಕು? ಈ ಪೂಜೆಯನ್ನೆಲ್ಲ ಮಾಡಬೇಕಾಗೇ ಇಲ್ಲಲ್ವಾ? ದಿವಸ ದೇವರ ಪೂಜೆ ಮಾಡಬೇಕು, ನಾನು ದೇವರು ಒಬ್ಬರು ಒಂದೇ ಅಂತಂದ ಮೇಲೆ ನಾನೀಗ ದೇವರ ಪೂಜೆ ಯಾಕೆ ಮಾಡಬೇಕು ಅಂತ ಕೆಲವರಿಗೆಲ್ಲ ಪ್ರಶ್ನೆ ಬರ್ತಿರುತ್ತೆ. ಆದರೆ ಇಲ್ಲಿ ನಾವು ತಿಳ್ಕೊಳ್ಬೇಕಂತಹ ಒಂದು ವಿಷಯ ಏನು ಅಂತ ಕೇಳಿದರೆ, ಶಂಕರಾಚಾರ್ಯರು ನೀನು ದೇವರು ಒಂದೇ ಅಂತ ಹೇಳಲಿಲ್ಲ. ಶಂಕರಾಚಾರ್ಯರು ನೀನು ಪರಮಾತ್ಮ ಒಂದೇ ಎಂಬುದಾಗಿ ಹೇಳಿದ್ದಾರೆ. ಏನು ವ್ಯತ್ಯಾಸ? ಪರಮಾತ್ಮ ಅಂದರೆ ದೇವರೇ ತಾನೇ. ನೀನು ದೇವರು ಒಂದು ಅಂತ ಶಂಕರಾಚಾರ್ಯರು ಹೇಳಲಿಲ್ಲ, ನೀನು ಪರಮಾತ್ಮ ಒಂದು ಅಂತ ಹೇಳಿದ್ದಾರೆ. ಅಂತಂದರೆ ಪರಮಾತ್ಮ ಅಂದರೆ ಯಾರು, ದೇವರು ಅಂತಂದರೆ ಯಾರು? ದೇವರನ್ನೇ ನಾವು ಪರಮಾತ್ಮ ಪರಮಾತ್ಮ ಸ್ವರೂಪಿ ಅಂತ ನಾವು ದೇವರನ್ನು ಹೇಳ್ತೀವಲ್ಲ ದೇವ್ರ ಬಗ್ಗೆ ಹೇಳುವಾಗ. ಅದರಿಂದ ದೇವರು ಯಾರು, ಪರಮಾತ್ಮ ಇಬ್ಬರು ಒಂದೇ ತಾನೇ. ಪರಮಾತ್ಮನ ಜೊತೆಗೆ ಐಕ್ಯ ಹೇಳಿದ್ದಾರೆ, ದೇವರ ಜೊತೆಗೆ ಐಕ್ಯ ಹೇಳಲಿಲ್ಲ ಅಂತಂದರೆ ಏನು ಅರ್ಥ ಅಂತ ಕೆಲವರು ಒಂದು ಪ್ರಶ್ನೆ ಬರುತ್ತೆ. ಆದರೆ ಇಲ್ಲಿ ನಾವು ತಿಳ್ಕೊಳ್ಬೇಕಂತಹ ಒಂದು ವಿಷಯ ಏನು ಅಂತ ಕೇಳಿದರೆ, ಎಲ್ಲ ಉಪನಿಷತ್ತುಗಳಲ್ಲಿ ಭಗವಂತನಿಗೆ ಎರಡು ರೂಪಗಳನ್ನು ಹೇಳಿದ್ದಾರೆ. ಒಂದು ನಿರ್ಗುಣ ರೂಪ, ಇನ್ನೊಂದು ಸಗುಣ ರೂಪ. ನಾವು ಪೂಜೆ ನಾವು ದೇವರು ದೇವರು ಅಂತ ಆ ಶಬ್ದ, ಆ ಒಂದು ಮಾತಿನಿಂದ ಯಾರನ್ನು ಹೇಳ್ತೀವೋ ಅದು ಸಗುಣ ರೂಪ. ನಿರ್ಗುಣ ರೂಪವನ್ನು ನಾವು ದೇವರು ದೇವರು ಅಂತ ಹೇಳೋಕ್ಕಾಗೋದಿಲ್ಲ. ದೇವರು ಅಂತ ಹೇಳಿದ ತಕ್ಷಣ ನಮಗೆ ಜ್ಞಾಪಕ ಬರುವುದು ಯಾರು ಅಂತಂದರೆ ನಾವು ಪರಂಪರೆಯಾಗಿ ಪೂಜೆ ಮಾಡುವಂತಹ ದೇವತೆ, ರಾಮನ ಮೂರ್ತಿಯೋ ಕೃಷ್ಣನ ಮೂರ್ತಿಯೋ ಅಮ್ಮನವರ ಮೂರ್ತಿಯೋ ಗಣಪತಿಯ ಒಂದು ಮೂರ್ತಿಯೋ ನಮಗೆ ಜ್ಞಾಪಕ ಬರುತ್ತೆ, ಶಿವನ ಮೂರ್ತಿ ನಮಗೆ ಜ್ಞಾಪಕ ಬರುತ್ತೆ. ಆದರೆ ಇದೆಲ್ಲವೂ ಸಹ ಸಗುಣ ರೂಪ. ಈ ಸಗುಣವಾದಂತಹ ರೂಪಕ್ಕೆ ನಾವು ಪೂಜೆಯನ್ನು ಮಾಡುವುದು. ಆದರೆ ಶಂಕರಾಚಾರ್ಯರು ಐಕ್ಯವನ್ನು ಯಾರ ಜೊತೆಗೆ ಹೇಳಿದ್ದಾರೆ ಅಂತಂದರೆ ಆ ನಿರ್ಗುಣವಾದಂತಹ ಪರಮಾತ್ಮನಿಗೆ ಸ್ವರೂಪ ಏನಿದೆಯೋ ಅದರ ಜೊತೆಗೆ ಐಕ್ಯವನ್ನು ಹೇಳಿದ್ದಾರೆ. ಅಲ್ಲಿಗೇನಾಯಿತು ಅಂತಂದರೆ ನಾವು ಯಾರಿಗೆ ಪೂಜೆ ಮಾಡ್ತಾ ಇದ್ದೀವೋ ಅವರ ಜೊತೆಗೆ ಶಂಕರಾಚಾರ್ಯರು ಐಕ್ಯವನ್ನು ಹೇಳಲೇ ಇಲ್ಲ. ನಾವು ಯಾರಿಗೆ ಅಂದರೆ ಯಾರ ಜೊತೆಗೆ ಶಂಕರಾಚಾರ್ಯರು ಐಕ್ಯವನ್ನು ಹೇಳಿದ್ದಾರೋ ಅವರಿಗೆ ನಾವು ಪೂಜೆ ಮಾಡಲಿಕ್ಕಾಗುವುದೇ ಇಲ್ಲ. ಯಾಕಂತಂದರೆ ಅದು ನಿರ್ಗುಣ ರೂಪ. ನಿರ್ಗುಣ ಸ್ವರೂಪವನ್ನು ನಾವು ಪೂಜೆ ಮಾಡಲಿಕ್ಕಾಗುವುದಿಲ್ಲ. ಒಂದು ಪೂಜೆ ಮಾಡಬೇಕು ಅಂತಂದರೆ ಅಲ್ಲೊಂದೇನಾದರೂ ಒಂದು ರೂಪ ಇರಬೇಕು, ಒಂದು ರೂಪ ಗುಣ ಇತ್ಯಾದಿಗಳೆಲ್ಲ ಇದ್ದರೆ ಮಾತ್ರ ನಾವು ಅದಕ್ಕೆ ಪೂಜೆಯನ್ನು ಮಾಡಲಿಕ್ಕಾಗುತ್ತೆ. ಆದ್ದರಿಂದ ನಾವು ನೋಡ್ತಾ ಇರತಕ್ಕಂತಹ ಸಗುಣ ಸ್ವರೂಪದ ಹಿಂದೆ ಆ ಸಗುಣ ಸ್ವರೂಪದ ಒಳಗೆ ಯಾವ ನಿರ್ಗುಣ ರೂಪ ಇದೆಯೋ ಅದೇ ರೀತಿಯಾಗಿ ಯಾವ ಒಂದು ನಿರ್ಗುಣ ರೂಪ ಜೀವ ಚೈತನ್ಯದ ಒಳಗೂ ಸಹ ಇದೆಯೋ, ನಾವು ಕಾಣ್ತಾ ಇರುವಂತಹ ಮನುಷ್ಯರ ಎಲ್ಲ ಮನುಷ್ಯರ ಒಳಗೂ ಸಹ ಯಾವ ನಿರ್ಗುಣ ಚೈತನ್ಯ ಇದೆಯೋ ಈ ನಿರ್ಗುಣ ಚೈತನ್ಯವು ಆ ನಿರ್ಗುಣ ಚೈತನ್ಯವು ಒಂದು ಎಂಬುದಾಗಿ ಶಂಕರಾಚಾರ್ಯರು ಹೇಳಿದ್ದಾರೆ. ಅಲ್ಲಿಗೆ ಜೀವ ಪರಮಾತ್ಮ ಇಬ್ಬರು ಒಂದೇ ಅಂದ ತಕ್ಷಣ ಇಲ್ಲಿ ಯಾವನೊಬ್ಬ ಕೂತಿದ್ದಾನೆ, ಒಬ್ಬ ಅಯೋಗ್ಯ ಇಲ್ಲಿ ಕೂತಿದ್ದಾನೆ. ಈ ಅಯೋಗ್ಯನಿಗೂ ದೇವಸ್ಥಾನದಲ್ಲಿರ್ತಕ್ಕಂಥ ದೇವರಿಗೂ ಇಬ್ಬರಿಗೂ ಶಂಕರಾಚಾರ್ಯರು ಒಂದೇ ಐಕ್ಯ ಹೇಳಿದ್ದಾರೆ ಅಂತ ಹಾಗೆ ಹೇಳ್ತಾ ಇಲ್ಲ. ಅದು ಹೇಗೆ ಆಗುತ್ತೆ? ಇವನ್ ನೋಡಿದರೆ ಇವ ಅಯೋಗ್ಯ, ದೇವಸ್ಥಾನದಲ್ಲಿರುವಂತಹ ದೇವರು ಸರ್ವಜ್ಞ ಸರ್ವಶಕ್ತ, ಇವರಿಬ್ಬರನ್ನು ಒಂದು ಅಂತ ಶಂಕರಾಚಾರ್ಯರು ಹೇಗೆ ಹೇಳಿದ್ದಾರೆ ಅಂತ ಕೆಲವರಿಗೆ ಪ್ರಶ್ನೆ ಬರ್ತಾ ಇರುತ್ತೆ. ಆದರೆ ವಾಸ್ತವವಾಗಿ ಹಾಗೆ ಹೇಳಲೇ ಇಲ್ಲ. ಇವನು ಅಯೋಗ್ಯನಾಗಿರಬಹುದು, ಆದರೆ ಇವನಲ್ಲಿ ನಮಗೆ ಕಾಣಿಸ್ತಾ ಇರುವಂತಹ ಆ ಚೈತನ್ಯ, ಅವನ ಒಳಗೆ ನಿರ್ಗುಣವಾದಂತಹ ಒಂದು ಚೈತನ್ಯ, ನಿರ್ಗುಣ ಚೈತನ್ಯ ಎಲ್ಲ ಕಡೆಯೂ ಇದ್ದೇ ಇದೆ. ಆ ನಿರ್ಗುಣವಾದಂಥ ಇವನ ಒಳಗೆ ಇರತಕ್ಕಂತಹ ನಿರ್ಗುಣ ಚೈತನ್ಯ ಏನಿದೆಯೋ, ದೇವಸ್ಥಾನದಲ್ಲಿ ನಮಗೆ ಕಾಣ್ತಾ ಇರುವಂತಹ ಸಗುಣ ರೂಪದ ಒಳಗೆ ಯಾವ ನಿರ್ಗುಣ ಚೈತನ್ಯ ಇದೆಯೋ ಆ ಎರಡಕ್ಕೂ ಸಹ ಶಂಕರಾಚಾರ್ಯರು ಒಂದು ಐಕ್ಯವನ್ನು ಹೇಳಿದ್ದಾರೆ. ಅಂದರೆ ಶಂಕರಾಚಾರ್ಯರು ಹೇಳಿದ್ದಾರೆ ಅಂದರೆ ಎಲ್ಲ ಉಪನಿಷತ್ತುಗಳು, ಭಗವದ್ಗೀತೆ ಇತ್ಯಾದಿಗಳೆಲ್ಲವೂ ಆ ಎರಡಕ್ಕೂ ಐಕ್ಯವನ್ನು ಹೇಳ್ತಾ ಇದೆ. ಯಥಾವತ ಅಲ್ಲಿ ಏನಾಯಿತು, ನಾವು ಜ್ಞಾಪಕ ಇಟ್ಕೊಳ್ಬೇಕಾದ್ದೇನು ಅಂತಂದರೆ, ಯಾವ ದೇವರಿಗೆ ನಾವು ಪೂಜೆ ಮಾಡ್ತಾ ಇದ್ದೀವೋ ಆ ದೇವರಿಗೂ ಜೀವನಿಗೂ ಶಂಕರಾಚಾರ್ಯರು ಐಕ್ಯವನ್ನು ಹೇಳಲೇ ಇಲ್ಲ. ಯಾರ ಜೊತೆಗೆ ಐಕ್ಯವನ್ನು ಹೇಳಿದ್ದಾರೋ ಅದಕ್ಕೆ ನಾವು ಪೂಜೆಯನ್ನು ಮಾಡಲಿಕ್ಕಾಗುವುದೇ ಇಲ್ಲ, ಯಾಕಂದರೆ ಅದು ನಿರ್ಗುಣ ಸ್ವರೂಪ. ಆದ್ದರಿಂದ ಅದನ್ನು ಶಂಕರಾಚಾರ್ಯರು ಉಪದೇಶ ಮಾಡಿದ್ದಾರೆ. ಹಾಗಾಗಿ ನಾವು ಆ ಸಗುಣ ರೂಪದ ಉಪಾಸನೆಯನ್ನು ಮಾಡ್ತಾನೇ ಇರಬೇಕು, ಮಾಡಲೇಬೇಕು. ಆದರೆ ಶಂಕರರು ಹೇಳಿರ್ತಕ್ಕಂಥ ಇನ್ನೊಂದು ವಿಷಯ ಏನು ಅಂತಂದರೆ, ಆ ಸಗುಣ ರೂಪದ ಉಪಾಸನೆಯನ್ನು ಮಾಡಿ ನಿರ್ಗುಣ ರೂಪವನ್ನು ತಿಳ್ಕೊಳ್ಳುವಂತಹ ಒಂದು ಯೋಗ್ಯತೆಯನ್ನು ತಂದುಕೊಂಡು, ಆ ಯೋಗ್ಯತೆ ಬಂದ ಮೇಲೆ ವೇದಾಂತ ವಿಚಾರವನ್ನು ಮಾಡಿ ಆ ನಿರ್ಗುಣ ರೂಪವನ್ನು ಸಾಕ್ಷಾತ್ಕಾರ ಮಾಡಿಕೊಂಡು ಆಮೇಲೆ ಇನ್ನು ಸಗುಣ ರೂಪದ ಉಪಾಸನೆಯನ್ನು ಎಲ್ಲ ಕರ್ಮಗಳನ್ನು ಬಿಡಬಹುದು ಎಂಬುದಾಗಿ ಶಂಕರಾಚಾರ್ಯರು ಉಪದೇಶ ಮಾಡಿದ್ದಾರೆ. ಆದರೆ ಆ ಒಂದು ಸ್ಥಿತಿಗೆ ನಾವು ಹೋಗಬೇಕು, ಅಲ್ಲಿಗೆ ಹೋದ ಮೇಲೆ ಇದನ್ನು ಬಿಡಬೇಕು ಎಂಬುದಾಗಿ ಹೇಳಿದ್ದಾರೆ. ಆ ಒಂದು ನಿರ್ಗುಣ ಬ್ರಹ್ಮ ಸಾಕ್ಷಾತ್ಕಾರವನ್ನು ನಾವು ಮಾಡಿಕೊಂಡ ಮೇಲೆ ಇನ್ನು ನಮಗೆ ಯಾವ ಪೂಜೆ ಪುನಸ್ಕಾರ ಇದ್ಯಾವುದರ ಅವಶ್ಯಕತೆಯೂ ಇರುವುದಿಲ್ಲ ಎಂಬುದಾಗಿ ಶಂಕರಾಚಾರ್ಯರು ಹೇಳಿದ್ದಾರೆ. ಅಂದರೆ ಹೇಗೆ, ಒಬ್ಬ ಅವನ ಊರಿಗೆ ಹೋಗಬೇಕು ಅಂತ ಹೇಳಿ ಒಂದು ಬಸ್ ಹತ್ತಿದ್ದಾನೆ. ಅವನ ಬಸ್ಸಿನಿಂದ ಯಾವಾಗ ಕೆಳಗಿಳಿಬೇಕು ಅಂತಂದರೆ ಆ ಊರು ಬಂದ ಮೇಲೆ ಕೆಳಗಿಳಿಬೇಕು. ಊರು ಬರಲಿಕ್ಕಿಂತ ಮುಂಚೆನೇ ಎಲ್ಲೋ ಮಧ್ಯೆಯಲ್ಲೇ ಇಳಿದು ಬಿಡ್ತೀನಿ ಅಂತಂದರೆ ಆವಾಗ ಏನಾಗುತ್ತೆ, ಎರಡು ಕಡೆಯಿಂದಲೂ ಅವನು ಭ್ರಷ್ಟನಾಗ್ತಾನೆ. ಇತೋ ಭ್ರಷ್ಟ ತಥೋ ಭ್ರಷ್ಟ. ಎಲ್ಲಿಂದ ಹೊರಟನೋ ಒಂದು ವೇಳೆ ಅಲ್ಲೇ ಇದ್ಬಿಟ್ರೆ ಇನ್ನೇನಾದರೂ ಮಾಡ್ಬೋದಿತ್ತು, ಅದು ಮಾಡಲಿಲ್ಲ, ಬಸ್ ಹತ್ತಿದ್ದಾನೆ. ಹಾಗಂತೇಳಿ ಊರು ಬಂದ ಮೇಲೆ ಇಳಿದ್ರು ಸೀದಾ ಮನೆಗೆ ಹೋಗ್ಬೋದಿತ್ತು, ಅದು ಮಾಡಲಿಲ್ಲ, ಎಲ್ಲೋ ಮಧ್ಯದಲ್ಲಿ ಎಲ್ಲೋ ಕಾಡಿನಲ್ಲೆಲ್ಲೋ ಬಸ್ ಇಳಿದ್ದಾನೆ. ಆಗ ಅವನ ಪರಿಸ್ಥಿತಿ ಏನಾಗುತ್ತೆ, ಅದೇ ಆಗುತ್ತೆ. ಈ ಒಂದು ತತ್ವವನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ಶಂಕರಾಚಾರ್ಯರು ಎಲ್ಲ ಅದ್ವೈತ ಎಲ್ಲ ಒಂದೇ ಅಂತ ಹೇಳಿಬಿಟ್ಟಿದ್ದಾರೆ, ಹಾಗಾಗಿ ಎಲ್ಲವುದನ್ನು ಬಿಟ್ಟು ಬಿಡ್ಬೋದು, ನಾವು ಈ ಪೂಜೆಗಳು ನಿಯಮಗಳು ಇದು ಯಾವುದು ಬೇಕಾಗಿಲ್ಲ ಅಂತೇಳಿ ಎಲ್ಲವುದನ್ನು ಬಿಟ್ಟರೆ ಆಗ ನಮ್ಮ ಅಂದರೆ ಆ ಯೋಗ್ಯತೆ ಬರಲಿಕ್ಕಿಂತ ಮುಂಚೆಯೇ ನಾವು ಎಲ್ಲವುದನ್ನು ಬಿಟ್ಬಿಟ್ರೆ ಆವಾಗ ಏನಾಗುತ್ತೆ ಅಂತಂದರೆ, ಆ ಊರು ಬರಲಿಕ್ಕಿಂತ ಮುಂಚೆ ಎಲ್ಲೋ ಕಾಡಿನಲ್ಲೇ ಬಸ್ ಇಳಿದಂತಹ ಒಬ್ಬ ಮನುಷ್ಯನ ಪರಿಸ್ಥಿತಿ ಏನಾಗುತ್ತೋ ಅದೇ ಪರಿಸ್ಥಿತಿ ಇವನಿಗೂ ಆಗುತ್ತೆ. ಆಗಾವಾಗ ಅವನು ಎಲ್ಲಿ ಹೋಗಬೇಕು ಅನ್ನೋದು ಗೊತ್ತಿಲ್ಲ, ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ, ಆ ರೀತಿಯಾಗಿ ಅವನ ಪರಿಸ್ಥಿತಿ ಆಗುತ್ತೆ. ಆದ್ದರಿಂದ ಶಂಕರಾಚಾರ್ಯರು ಅವರು ಪ್ರತಿಯೊಂದು ವಿಷಯವನ್ನು ಸರಿಯಾಗಿ ವಿಚಾರ ಮಾಡಿ ಈ ಒಂದು ಉಪನಿಷತ್ತುಗಳಲ್ಲಿ ಹೇಳಿರ್ತಕ್ಕಂತಹ ಈ ಒಂದು ಅದ್ವೈತ ಸಿದ್ಧಾಂತವನ್ನು ಉಪದೇಶ ಮಾಡಿದ್ದಾರೆ. ನಿನಗೆ ಆ ಒಂದು ನಿರ್ಗುಣ ರೂಪದ ಸಾಕ್ಷಾತ್ಕಾರ ಆಗುವ ತನಕ ಎಲ್ಲ ವ್ಯವಹಾರಗಳನ್ನು ನೀನು ಮಾಡಿಕೊಂಡು ಹೋಗಲೇಬೇಕು. ಎಲ್ಲವುದು ಅದ್ವೈತ ಅಂತ ಇದ್ದರೂ ಸಹ ಯಾವಾಗ ಅದು ನಿನಗೆ ಗೊತ್ತಾಗಬೇಕು. ಎಲ್ಲ ಕಡೆ ಅದ್ವೈತ ಅನ್ನೋದು ಇದೆ ಅನ್ನೋ ಆ ಅದ್ವೈತ ಇವತ್ತಿಗೂ ಇದ್ದೇ ಇದೆ, ಈಗಲೂ ಅದ್ವೈತ ಇದ್ದೇ ಇದೆ. ಆದರೆ ಅದು ನಿನಗೆ ಗೊತ್ತಾಗಲಿಲ್ಲ. ನಿನಗೆ ಗೊತ್ತಾದ ಮೇಲೆ ಆ ಒಂದು ಅದ್ವೈತ ಭಾವನೆಯಿಂದ ನೀನು ಎಲ್ಲವುದನ್ನು ಬಿಟ್ಟರು ನಿನಗೆ ಯಾವ ವಿಧವಾದಂತಹ ದೋಷವೂ ಇಲ್ಲ ಎಂಬುದಾಗಿ ಹೇಳಿದ್ದಾರೆ. ಅದು ಗೊತ್ತಾಗದೆ ಸುಮ್ಮನೆ ಯಾರೋ ಹೇಳ್ತಿದ್ರು ಎಲ್ಲ ಅದ್ವೈತ ಅಂತ ಹೇಳ್ತಿದ್ರು, ಹಾಗಿದ್ರೆ ನಾನು ಇಷ್ಟ ಬಂದ ಹಾಗೆಲ್ಲ ಮಾಡ್ತೀನಿ ಅಂತ ಹೇಳಿಬಿಟ್ರೆ ಇವನೇ ಅದ್ವೈತ ಅಂದರೆ ಏನು ಅಂತ ಗೊತ್ತಿಲ್ಲ, ಸುಮ್ಮನೆ ಯಾರೋ ಏನೋ ಹೇಳ್ತಾ ಇದ್ರು ಅದ್ವೈತ, ಶಂಕರಾಚಾರ್ಯ ಅದ್ವೈತ ಹೇಳಿದ್ದಾರೆ ಎಲ್ಲ ಒಂದೇ ಅಂತ ಹೇಳಿದ್ದಾರೆ ಅನ್ನೋದನ್ನು ಕೇಳಿಕೊಂಡು ಹಾಗಿದ್ರೆ ಎಲ್ಲ ಒಂದೇ ಅಂತಂದಮೇಲೆ ನಾನು ಹೀಗೆ ಯಾಕೆ ಮಾಡಬಾರದು ಅಂತ ಏನೋ ತಪ್ಪು ತಪ್ಪಾಗಿ ಏನೋ ಮಾಡ್ಲಿಕ್ಕೆ ಹೋಗ್ತಾ ಇದ್ದ. ಹಾಗೆ ಮಾಡಿದರೆ ಮಾತ್ರ ಅವನು ಭ್ರಷ್ಟನಾಗ್ತಾನೆ. ಆದ್ದರಿಂದ ಹಾಗೆ ಮಾಡುವ ಹಾಗಿಲ್ಲ ಎಂಬುದಾಗಿ ಶಂಕರರು ಉಪದೇಶ ಮಾಡಿದ್ದಾರೆ.